ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಬ್ಯೂಟಿಫುಲ್ ಆಗಿರೋ ನೆಕ್ಲೆಸಸ್ನ ತೋರಿಸ್ತಾ ಇದ್ದೀನಿ. ನೀವೇನಾದ್ರು ಇದನ್ನ ಬೈ ಮಾಡಬೇಕಾಗಿದ್ರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಇರುತ್ತೆ, ಅವ್ರಿಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಫಸ್ಟ್ ಒನ್ ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬಾ ಕ್ಯೂಟ್ ಆಗಿರೋ ಅಂಥ ಒಂದು ನೆಕ್ಲೆಸ್ ಇದು. ಆ, ಇದ್ರ ವೇಟ್ ಎಷ್ಟಿದೆ ಅಂದರೆ fifteen point nine two zero grams ಅಷ್ಟಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಕೆಳಗಡೆ ಎಮ್ರಾಲ್ಡ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ನೋಡ್ತಾ ಇರ್ಬೋದು, ಲಕ್ಷ್ಮಿ ಕೂಡ ಇದೆ ಇದರಲ್ಲಿ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದೊಂದು ಪರ್ಲ್ ಹಾರ ಆಗಿರುತ್ತೆ. ಇದರಲ್ಲಿ ಎಮ್ರಾಲ್ಡ್ ಕೂಡ ಬಂದಿದೆ. ಇದ್ರ ವೇಟ್ ಬಂದುಬಿಟ್ಟು fourteen point five three zero grams. ಅತಿಯಾಗಿ ಗ್ರ್ಯಾಂಡ್ ಬೇಡ ಅನ್ನೋರು ಈ ಥರ ಒಂದು ನೆಕ್ಲೆಸಸ್ನ ನೀವು ತೊಗೋಬೋದು. ಈಗ ನೆಕ್ಸ್ಟ್ ಒನ್ ನೋಡ್ತಿದ್ದೀರಾ, ತುಂಬಾ ತುಂಬಾ ಕ್ಯೂಟ್ ಆಗಿರೋ ಅಂಥ ಒಂದು ನೆಕ್ಲೆಸ್ ಇದು. ಇದು ಬರೀ eleven point five two zero ಗ್ರಾಮ್ಸಲ್ಲಾಗಿದೆ, but ನೋಡೋಕ್ಕೆ ತುಂಬ ಹೆವಿ ವೇಟ್ ಇದೆ ಅನ್ನೋ ಅನ್ನೋ ಥರ ಕಾಣಿಸುತ್ತೆ. ಸರದಲ್ಲಿ ಪೆಂಡೆಂಟ್ ಬಿಟ್ಟು ಆಚೆ ಈಚೆ ಎಲ್ಲ ಲಕ್ಷ್ಮಿ ಬಂದಿದೆ. ಆಮೇಲೆ ರೂಬಿ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಸೀರೆಗೆಲ್ಲ. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, nine point seven two zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ನೆಕ್ಲೆಸ್ ಇದು. ಸೈಡ್ಗೆ ಚೈನ್ ಬಂದಿದೆ, ಮಧ್ಯದಲ್ಲಿ ಪೆಂಡೆಂಟು ಅಷ್ಟೇ ತುಂಬಾ ಯೂನಿಕ್ ಆಗಿ ಪಿಕಾಕ್ ಡಿಸೈನ್ ಬಂದಿದೆ. ಆ, ಆಚೆ ಈಚೆನೂ ಅಷ್ಟೇ ಪಿಕಾಕ್ ಡಿಸೈನೇ ಬಂದಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು twelve point eight four zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ನೆಕ್ಲೆಸ್. ಪೆಂಡೆಂಟಲ್ಲಿ ಲಕ್ಷ್ಮಿ ಬಂದಿದೆ, ಆಮೇಲೆ ಗೋಲ್ಡ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಆಮೇಲೆ ಸೈಡಿಗೆ ಡಿಸೈನ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟ್ ಒನ್ ನೋಡೋದಾದರೆ ಸಿಕ್ಸ್ಟೀನ್ ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಸರ ಇದು. ಮಧ್ಯದಲ್ಲಿ ಪುಟ್ಟ ಲಕ್ಷ್ಮಿ ಥರ ಬಂದಿದೆ, ಸೈಡ್ಗೆಲ್ಲ ಮಾವಿನಕಾಯಿ ಡಿಸೈನ್ ಬಂದಿದೆ. ಇಲ್ಲಿ ಎರಡೆಳೆ ಬಂದಿದೆ, ರೆಡ್ ಹಳಗಳು ಕೂಡ ಬಂದಿದೆ ಇದರಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ ಸಿಕ್ಸ್ಟೀನ್ ಗ್ರಾಮ್ಸ್ ಅಂತ ಅನ್ಸೋದಿಲ್ಲ, ಏನಿದ್ರು ಒಂದು ಟ್ವೆಂಟಿ ಗ್ರಾಮ್ಸ್ ಅಬೋವ್ ಇದೆ ಅನ್ನೋ ಥರ ಕಾಣಿಸುತ್ತೆ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೀರೆಗೆಲ್ಲ ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗೋಂಥ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಒನ್ ಬಂದುಬಿಟ್ಟು ten point two six zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಮಧ್ಯದಲ್ಲಿ ಲಕ್ಷ್ಮಿ ಬಂದಿದೆ, ಸೈಡ್ಗೆ ಪಿಕಾಕ್ ಡಿಸೈನ್ ಬಂದಿದೆ, ಆಮೇಲೆ ಚಾಂದ್ಬಲಿ ಥರನೂ ಡಿಸೈನ್ ಬಂದಿದೆ. ಇದಕ್ಕೆ ಚಾಂದ್ಬಲಿ ಇಯರಿಂಗ್ಸ್ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಗೋಲ್ಡ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಇದು ಕೂಡ ಸ್ವಲ್ಪ ಸಿಮಿಲರ್ ಆಗಿದೆ, ಬಟ್ ಡಿಸೈನ್ ಸ್ವಲ್ಪ ಚೇಂಜ್ ಆಗಿದೆ. ಇದು fifteen point nine double zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಪರ್ಲ್ ಹ್ಯಾಂಗಿಂಗ್ಸ್ ಬಂದಿದೆ. ನೀವು ಪರ್ಲ್ ಬದಲು ಗೋಲ್ಡ್ ಹ್ಯಾಂಗಿಂಗ್ಸ್ ಅಥವಾ ಎಮ್ರಾಲ್ಡ್, ರೂಬಿ ಯಾವ್ದಾದ್ರು ಕೂಡ ಚೇಂಜ್ ಮಾಡಿಸ್ಕೋಬೋದು. ಡಿಸೈನ್ ನೋಡ್ತಾ ಇರ್ಬೋದು, ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ ಅಂತ ಹೇಳಿ. ಪಿಕಾಕ್ ಡಿಸೈನ್ ಬಂದಿದೆ ಸೈಡ್ಗೆ, ತುಂಬಾ ಚೆನ್ನಾಗಿದೆ.
ಈಗ ನೆಕ್ಸ್ಟ್ ಒನ್ ನೋಡೋದಾದರೆ ಬರೀ ಫೋರ್ಟೀನ್ ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು ಒಂದು ಸರ ಇದು. ಆ, ಇದಕ್ಕೆ ನೋಡ್ತಾ ಇರ್ಬೋದು, ರೋ ರೂಬಿದು ಹ್ಯಾಂಗಿಂಗ್ಸ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಚಾಂದ್ಬಲಿ ಇಯರಿಂಗ್ಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದರೆಲ್ಲ ನೆಕ್ಲೆಸ್ ಡಿಸೈನ್ಸ್ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದೆಲ್ಲ ಜ್ಯುವೆಲರ್ಸ್ ಬಂದು ನಂದಿ ಜ್ಯುವೆಲರ್ಸ್ ಅಂತ. ಅವ್ರ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವೇನಾದ್ರು ಬೈ ಮಾಡಬೇಕಾದ್ರೆ ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.